Hi friends, welcome back to my channel. Friends, time ಮಧ್ಯಾಹ್ನ ಒಂದು ಗಂಟೆ ಒಂದೂವರೆ ಆಗೈತೆ. ನಾನು ಇವಾಗ ವಿಡಿಯೋ ಶುರು ಮಾಡತ್ತೀನಿ. ಆಲ್ಮೋಸ್ಟ್ ಬೆಳಗ್ಗಿನ ಎಲ್ಲ ಕೆಲಸಗಳನ್ನು ಮುಗಿಸೇನಿ. ಕೆಲಸ ನಮ್ಮ ಗಿಡ್ಡಿ ಬಂತು ನೋಡ್ರಿ. ಹೌದು, ಊರಿಗೆ ಮನೆಗೆ ಹೋಗಿತ್ತಿದ್ದು ಅಮ್ಮಾರ ಮನೆಗೆ, ಇವಾಗ ಬಂದತ್ ನೋಡ್ರಿ ಇದು. ನಾನು ವಿಡಿಯೋದಾಗ ಬರೋವಲ್ದಿಗಿದೆ. ಫ್ರೆಂಡ್ಸ, ಕೆಲಸ ಎಲ್ಲ ಮುಗಿಸೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಮಾದ್ಲಿ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಕೊಳತ್ತಾನೆ. ನಾಳೆ ಸಂಕ್ರಮಣ ಅಲ್ಲ, ಜನವರಿ ಹದಿನಾಲ್ಕು ಸಂಕ್ರಮಣ, ಮಕರ ಸಂಕ್ರಮಣ. ಅದ್ರ ಸಲುವಾಗಿ ಸ್ವಲ್ಪ ಮಾದ್ಲಿ ಮಾಡಬೇಕು ಅಂಥೇಳಿ ಅದಕ್ಕೆ ಹೆಂಗೆ ಹೆಂಗೆ ಮಾಡೋದು, ಏನೇನು ಹಾಕಬೇಕು, ಏನೇನು ಅನ್ನುವಂಥದ್ದು ನೋಡೋಣಂತ ಕಡಲೆಬೇಳೆ ಮಾದ್ಲಿ ಮಾಡಕತ್ತಾನಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡ್ಬಿಡೋಣಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ಗಿಡ್ಡಿ ಬಂದತಿ. ಅದು ಎಷ್ಟೋ ತನಕ ಇನ್ನೇನು ಕಾಡಂಗಿಲ್ಲ ಈಗ ನಾನು, ತನ್ನ ಪಾಡಿಗೆ ಆಡ್ತಿರ್ತದ ಅದು. ನಾ ಬೇಕಾದಂಗೆ ಮಾಡ್ಬೋದು. ಓ ಅಲ್ಲಿ ಮಾಡ್ಲಾ? ಹ್ಞೂ, ಅಲ್ಲಿ ಮಾಡ್ಬೇಕಂತ ನಾವು ಒಲಿ ಮೇಲೆಗ. ಹ್ಞೂ, ಬರ್ರಿ ಹೆಂಗೆ ಹೆಂಗೆ ಮಾದ್ಲಿ ಮಾಡೋದು ಅಂತೇಳಿ ನೋಡೋಣಂತ. ಇವಾಗ ತೊಗೊಂಡೆ ನೋಡ್ರಿ. ಈಗ ನಾನಿಲ್ಲೇ ಇದು ಒಂದು ಕೆ ಜಿ ಹಿಟ್ಟೈತಿ. ಒಂದು ಕೆ ಜಿ ಹಿಟ್ಟಿಗೆ ನಾನು ಇಲ್ಲಿ ತೊಗೊಂಡೆ ನೋಡ್ರಿ. ಇದು ಒಂದು ಕೆ ಜಿಗಿಂತ ಇನ್ನೂ ಕಡಿಮೆ ಅಂದ್ರೆ ನಾನು ಒಂದು ಕಾಲ್ಪೋ ಬ್ಯಾಳಿದು ಹಿಟ್ಟು ಹಾಕ್ಸಿದ್ದೆ ಒಂದು ಕೆ ಜಿ ಲೆಕ್ಕದ್ದು. ಅದಕ್ಕೆ ನಾನು ತೋರ್ಸಾತ ಮೆಜರ್ಮೆಂಟ್ ಕರೆಕ್ಟಾಗಿ ನಿಮಗೆ ಗೊತ್ತಾಗ್ಬೇಕಂತಂದ್ರೆ, ಒಂದು ಕೆ ಜಿ ಕಡ್ಲೆ ಬ್ಯಾಳಿನ ನೀವು ಗಿರಣಿಗೆ ಹಾಕ್ಸಿದ್ರಿ ಅಂದ್ರೆ ಅಂದ್ರೆ ಹೆಚ್ಚು ಕಮ್ಮಿ ಒಂದು ಕೆ ಜಿ ಹಿಟ್ಟ ಬರ್ತದೆ. ಅದ್ರಾಗೇನ ಒಂದು ಕೆ ಜಿ ಹಿಟ್ಟಾರ ತಗೋರಿ ಅಥವಾ ಒಂದು ಕೆ ಜಿ ಬ್ಯಾಳಿನಾರ ನೀವು ಗಿರಣಿಗೆ ಹಾಕ್ಸಿದ್ರೆ ಅದ್ರ ಹಿಟ್ಟು ಅದಕ್ಕೆ ಒಂದು ಕೆ ಜಿಗಿಂತ ಕಡ್ಮೆ ತೊಗೋಬೇಕು. ಅಂದ್ರೆ ನಾವು ಒಂದು ಕಾಲ್ಪೋ ಬ್ಯಾಳಿ ಹಾಕ್ಸಿದ್ದೆ, ಒಂದು ಕಾಲ್ಪೋಕ್ಕಿಂತ ಸ್ವಲ್ಪ ಕಡ್ಮೆ ತೊಗೊಂಡೆ ನೋಡ್ರಿ. ಅಂದ್ರೆ ಮೂರು ಚಟಾಕ್ನಷ್ಟು, ಅಂದ್ರೆ ಒಂದು ಕೆ ಜಿಗೆ ಮೂರು ಪಾವು ಕೆ ಜಿ ಅಷ್ಟು ಸಕ್ಕರೆ ತೊಗೋಬೇಕು ನೀವು. ನಾ ಇಷ್ಟು ಪ್ರಮಾಣದಾಗ ತೊಗೊಂಡೇನಿ. ಇದನ್ನ ಮೊದ್ಲೇಕೀಗ ಪೌಡ್ರ್ ಮಾಡ್ಕೋಬೇಕು. ಮಿಕ್ಸಿ ಸ ಮಿಕ್ಸಿಗೆ ಹಾಕಿ ಸಕ್ಕರೆನ ಸಣ್ಣಾಗಿ ಪೌಡ್ರ್ ಮಾಡ್ಕೋಬೇಕು. ಅದಾಗಿಂದ ಈ ಚಪಾತಿ ಇದ್ರದ್ದು ಇದನ್ನು ನಾದಿ ಚಪಾತಿ ಮಾಡ್ಬೇಕು. ಫಸ್ಟಿಗೆ ಇದನ್ನು ನಾನು ಮಿಕ್ಸಿ ಹಾಕೋತೇನೆ ಸಕ್ಕರೆನ. ಇದನ್ನು ಈ ಬ್ಲೇಡ್ ಇರ್ತೈತಲ್ಲ, ಬ್ಲೇಡ್ ಸಮಕ್ಕನ ಹಾಕೋಬೇಕು ಸಕ್ಕರೆನ. ಅಂದ್ರೆ ದೌಡ ಪೌಡ್ರ್ ಆಕತಿ, ಇಲ್ಲ ಅಂದ್ರೆ ದೌಡ್ ಪೌಡ್ರ್ ಆಗಂಗಿಲ್ಲ. ಉಟ್ಟುಟ್ಟಾಗಿ ಹಳಕ್ ಹಳಕ್ ಹಂಗೆ ಉಳಿತೈತಿ. ಬ್ಲೇಡ್ ಸಮ ಹಾಕ್ಕೊಂಡ್ವಿ ಅಂತಂದ್ರೆ ದೌಡ್ ಸಣ್ಣ ಆಕತ್ ನೋಡ್ರಿ. ಈಗ ಇದನ್ನು ಪೌಡ್ರ್ ಮಾಡ್ಕೊಂಬರ್ತಾನೆ. ಇಲ್ಲಿಗ ಸಣ್ಣಗೈತೆ ನೋಡ್ರಿ. ಈಗಿದು ಈ ರೀತಿ ಪೌಡ್ರ್ ಪೂರ್ತಿ ಫೈನ್ ಪೌಡ್ರ್ ಆಗೈತಿ.
ಈಗ ಇದನ್ನು ಬೇ ಒಂದು ಬೇರೆ ಬೌಲ್ಗೆ ಹಾಕ್ಕೊಂಡು ಅದಷ್ಟು ಪೂರ್ತಿ ಸಕ್ಕರೆನೂ ಮಿಕ್ಸಿ ಹಾಕೊಂಡ್ಬಿಡ್ತಾನೆ. ಇವಾಗ ಸಕ್ಕರೆ ಪೌಡ್ರ್ ಮಾಡ್ಕೊಂಡಿದ್ದಾತ. ಈಗ ಹಸಿ ಕಡಲೆಬೇಳೆ ಹಿಟ್ಟು ಏನಿತ್ತಲ್ಲ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಾದ್ಕೊಂಡ್ಬಿಡ್ತಾನೆ ನೋಡ್ರಿ. ಚಪಾತಿ ಹಿಟ್ಟೆಲ್ಲ ನಾದ್ಕೊಂತೇವಲ್ಲ ಹಂಗೆ ನಾದ್ಕೊತಾನೆ. ಇವಾಗ ಹಿಟ್ಟು ನಾದಿದ್ದಂತೂ ಆತ, ಸಕ್ಕರೆ ಪುಡಿನೂ ಮಾಡ್ಕೊಂಡಿದ್ದಾತ. ಈಗ ಇದನ್ನು ಚಪಾತಿ ಮಾಡ್ಕೊಂಡು ಬೇಯಿಸ್ಕೊಂಡು ಅದಾಗಿಂದ ಮಾದ್ಲಿ ಮಾಡೋಣ. ಇದನ್ನು ಸ್ವಲ್ಪ ಮಿದ್ಕೊಂಡು ಇದೇನು ಭಾಳ ನೆನೆಯಾಕೆ ಬಿಡ್ಬೇಕು ಅನ್ನುವಂಥದ್ದೇನಿಲ್ಲ, ನಾದ್ದಾರ ಶುರು ಮಾಡ್ಕೊಂಡ್ಬಿಡ್ಬೇಕು ಲಟ್ಸಾಕ, ನೆನಿಬಾರ್ದು ಹಿಟ್ಟು. ಈ ರೀತಿ ರೋಲಾಗಿ ಉದ್ದಕ್ಕೆ ಮಾಡ್ಕೊಂಡು ದೊಡ್ಡ ದೊಡ್ಡ ಹರಿಬೇಕು ನೋಡಿ ಇವನ್ನ ಉಳ್ಳಿ.
ಏನು ಇವ್ ತಿನ್ನ ಆಮ್ಯಾಗ
ಚಪಾತಿಗಿಂತ ಡಬಲ್ ಸೈಜ್ ದೊಡ್ಡ ಇರ್ಬೇಕು.
ತಿನ್ ತಿನ್ನು. ಅಲ್ಲೇ ಹ್ಞೂ ತೋ.
ಎತ್ಕೊಂಡು ಲಟ್ಟಿಸ್ಬಿಡೋದು. ಹಂಗೆ ನಾನು ಹಂಚನು ಕಾಯಕ್ಕೆ ಇಟ್ಬಿಡ್ತೇನೆ. ಒಂದು ಚಪಾತಿ ಅಂದ್ರೆ ಪಟ ಪಟ ಬೇಸಾಕ ಕಾಣ್ತದೆ. ಹ್ಞೂ ಬೀಳ್ತೀನಿ. ಈ ರೀತಿ ದಪ್ಪಗಿ ಚಪಾತಿ ಲಟ್ಸೇನಿ ನೋಡ್ರಿ. ಈಗ ಇದ್ರದ್ದು ಹಸಿ ಕಡಲೆಬೇಳೆ ಹಿಟ್ಟಿಂದಿದ್ದು ನೋಡ್ಬೋದು ಎಷ್ಟು ದಪ್ಪ ಐತಿ ಚಪಾತಿ ಅನ್ನುವಂಥದ್ದು. ಇಷ್ಟು ದಪ್ಪಗೆ ಲಟ್ಸೇನಿ, ದಪ್ಪಗೆ ಇರ್ಬೇಕು. ಈಗಿನ್ನ ಎಣ್ಣೆ ಅದು ಏನು ಹಾಕೋದು ಬೇಕಾಗಿಲ್ಲ, ಹಂಗೆ ಬೇಯಿಸ್ಬಿಡ್ಬೇಕು. ಆ ಬೇಯಿ ಕೂಡ ಇನ್ನೊಂದು ರೊಟ್ಟಿನ ರೆಡಿ ಮಾಡಿಬಿಡ್ತಾನೆ.
ಈ ರೀತಿ ಕಚ್ ಕಚ್ ಹೊಡ್ಕೊರಿ, ಯಾಕಂದ್ರೆ ಸ್ವಲ್ಪ ಬಿರುಸಾಗಿ ಬೇಯ್ಬೇಕು. ಆಮೇಲೆ ದಪ್ಪ ಇರ್ತೈತಲ್ಲ, ಒಳಗೆಲ್ಲ ಅವುಗಾದ್ ಹೋಗಿ ಸ್ವಲ್ಪ ಒಳಗಿಂದೆಲ್ಲ ದಪ್ಪಂದೆಲ್ಲ ಬೇಯ್ದಿರ್ಬೇಕು ಕರೆಕ್ಟಾಗಿ. ಸರಿಯಾಗಿ ಬೇಯಲಿಲ್ಲ ಅಂತಂದ್ರೆ ಹುಳಿ ಬಂದ್ಬಿಡ್ತೈತೆ ಮಾದ್ಲಿ ಒಂದು ಎರಡು ಮೂರು ದಿವ್ಸಕ್ಕಂದ್ರೆ. ರೊಟ್ಟಿನ ಕರೆಕ್ಟಾಗಿ ಬೇಯಿಸ್ಕೋಬೇಕು ನೋಡ್ರಿ ಮೇನ್. ಏನು ಏನದು ಈ ರೀತಿ ಬೆಂದ ತೆಗೆದು ಈಗ ಇದನ್ನು ಸಣ್ಣಾಗಿ ಮುರಿದು ಮಿಕ್ಸಿ ಹಾಕೊಂಡ್ಬಿಡೋದು. ಇದಿಷ್ಟ ಬೇಯ್ತಿರಲಿ, ಅಷ್ಟ್ರೊಳಗೆ ಮುರಿದು ಮಿಕ್ಸಿ ಹಾಕೊಂಡ್ಬಿಡೋದು ಇದು. ಹ್ಞೂ ಇರ್ತದೆ, ಇರಲಿ ಇರಲಿ. ಈಗ ಇದನ್ನು ಸಣ್ಣಾಗಿ ಮುರ್ಕೋಬೇಕು ನೋಡ್ರಿ ಈ ರೀತಿ ಮುರ್ಕೊಂಡು ಇದನ್ನು ಮಿಕ್ಸಿ ಹಾಕೊಂಡ್ಬಿಡೋದು. ರೆಡಿ ಆಯ್ತು ನೋಡ್ರಿ. ಈ ರೀತಿ ಪೌಡ್ರು ನುಣ್ಣಗೆ ಪೌಡ್ರ್ ಆತು. ಈಗ ಹೆಂಗಂದ್ರೆ ಕೊಬ್ಬರಿನ ಮಿಕ್ಸಿ ಹಾಕಿದಾಗ ಸಣ್ಣಗೆ ಪೌಡ್ರ್ ಆಗ್ತದಲ್ಲ, ಆ ರೀತಿ ಸಣ್ಣ ಪೌಡ್ರ್ ಆಗೈತದು.
ಅಲ್ಲೇ ಕುರ್ಚಿ ಮ್ಯಾಗ ಮಕ್ಕೊಂಡೈತಿ ಆಕಿ.
ಇವಾಗ ಇದನ್ನು ಇದನ್ನು ಬೇರೆದಕ್ಕೆ ಶಿಫ್ಟ್ ಮಾಡ್ಕೊಂಡ್ಬಿಡ್ತಾನೆ ನೋಡ್ರಿ. ಈಗ ಇನ್ನೊಂದು ರೊಟ್ಟಿನ ಮೇಯಿಸ್ಕೊಂಡ್ಬಂದು ಇದೇ ರೀತಿ ಮಿಕ್ಸಿ ಹಾಕೋದು. ಇವಾಗ ಇನ್ನೊಂದು ರೊಟ್ಟಿನೂ ರೆಡಿ ಆಗೈತೆ ನೋಡ್ರಿ ಇಲ್ಲೇ. ಇದನ್ನು ಈ ರೀತಿ ಸಣ್ಣಗೆ ಮುರಿದು ಮಿಕ್ಸಿ ಹಾಕೊಂಡ್ಬಿಡೋದು. ಹಾಂ, ಇದು ಈಗ ಈ ರೀತಿ ಪೌಡ್ರ್ ಆತು ನೋಡ್ರಿ ನುಣ್ಣಗೆ. ಈಗ ಇದನ್ನು ತೆಗೆದು ಬಿಡ್ತಾನೆ. ಬೇರೆ ಉಳ್ದಂಥ ಎಲ್ಲ ರೊಟ್ಟಿಗಳನ್ನು ಇದೇ ರೀತಿ ಪೌಡ್ರ್ ಮಾಡ್ಕೋತಾನೆ. ಫ್ರೆಂಡ್ಸ್ ನೋಡಿದ್ರಲ್ಲ, ಈ ರೀತಿ ಸಕ್ಕರೆ ಪೌಡ್ರು ಫಸ್ಟ್ ಮಾಡ್ಕೊಂಡಿದ್ದೆ ನಾನು. ಅದಾಗಿಂದ ಇದು ಏನಿದು ಕಡಲೆಬೇಳೆ ಚಪಾತಿ ಮಾಡಿ ಮಿಕ್ಸಿ ಹಾಕಿದಂಥದ್ದು ಪೌಡ್ರ್ ಇದು ಈ ರೀತಿ ಆಗೈತೆ ನೋಡ್ರಿ. ಈಗ ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಪೂರ್ತಿ ಇದನ್ನು ಒಂದಕ್ಕೊಂದು ಬೆರ್ತು ಹೋಗ್ಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅಷ್ಟೇ ಮೇಲೆ ಮೇಲೆ ಕೈ ಆಡ್ಸಿ ಕೈ ಬಿಡೋದಲ್ಲ, ಇದನ್ನು ಮಾದ್ಲಿನ ತಿಕ್ಕಬೇಕು ಎರಡು ಕೈಯಾಗನು ಹಿಡಿದು. ಮೇಲೆ ಮೇಲೆ ಕೈ ಆಡ್ಸಿದ್ರೆ ಕರೆಕ್ಟಾಗಿ ಕೂಡಂಗಿಲ್ಲ ಅದು, ಅದ್ರ ಸಲುವಾಗಿ ಇದು ನೋಡೋಕೆ ಇಷ್ಟು ಕಾಣಿಸ್ತದೆ ಫ್ರೆಂಡ್ಸ್, ಆದ್ರೆ ಊಟ ಮಾಡಕತ್ರ ಅಷ್ಟು ದೊಡ್ಡ ಖಾಲಿ ಆಕತಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತತಿ. ಈ ಸಕ್ರೆ ಬದಲಿ ನೀವು ಬೆಲ್ಲನೂ ತೊಗೋಬೋದು. ಬೆಲ್ಲನೂ ಸೇಮ್ ಪ್ರಮಾಣ, ಒಂದು ಕೆ ಜಿ ಕಡ್ಲೆಬೇಳೆ ನೀವು ಕಡ್ಲೆಬೇಳೆ ಹಿಟ್ಟರಾಗಲಿ ಕಡ್ಲೆಬೇಳೆ ಏನಾರ ಗಿರಣಿಗೆ ಹಾಕ್ಸಿದ್ದಾರಾಗಲಿ ಹಿಟ್ಟು ತೊಗೊಂಡಿದ್ರಿ ಅಂತಂದ್ರೆ ಒಂದು ಕೆ ಜಿ, ಅದಕ್ಕೆ ಒಂದು ಕೆ ಜಿಗೆ ಸ್ವಲ್ಪ ಕಡಿಮೆ ಬೆಲ್ಲ ತೊಗೋಬೇಕಷ್ಟೆ. ಈ ರೀತಿ ಇನ್ನು ಹಿಂಗೆ ತಿಕ್ಬೇಕು ನೋಡಿರಿ, ಎರಡು ಕೈ ಹಚ್ಚಿ, ಅಂದ್ರೆ ಕರೆಕ್ಟಾಗಿ ಕೂಡ್ತದ ಅದು. ಅದು ಚಪಾತಿ ಪೌಡ್ರು ಆಮೇಲೆ ಸಕ್ಕರೆ ಒಂದು ಐದರಿಂದ ಹತ್ತು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಅಂದ್ರೆ ಒಂದಕ್ಕೊಂದು ಕೂಡಿ ಒಂದು ಹದಕ್ಕೆ ಬರ್ತೈತೆ ಅದು. ಅಲ್ಲಿ ಮಟ ಸಕ್ರೆನ ಬೇರೆ ಬೆಳ್ಳ ಬೆಳ್ಳಗೆ ಕಾಣಿಸ್ತಿರ್ತೈತಿ, ಆಮೇಲೆ ಈ ಚಪಾತಿ ಪೌಡ್ರ್ ಒಂಥರ ಬೇರೆ ಬೇರೆ ಬ ಕಾಣಿಸ್ತಿರ್ತೈತಿ. ಕರೆಕ್ಟಾಗಿ ನಾವು ಮಿಕ್ಸ್ ಮಾಡ್ಕೊಂಡಾಗ ಅಷ್ಟು ನಿಮಗೆ ಗೊತ್ತಾಕತ್ತದ ಈಗ ಕೂಡಪ್ಪ ಅನ್ನುವಂಗೆ ಈ ರೀತಿ ಮಿಕ್ಸ್ ಮಾಡ್ಕೊರಿ. ಈ ಮಿಕ್ಸ್ ಆತು ನೋಡ್ರಿ. ಈಗ ಇದು ಹೆಂಗಪ್ಪ ಅಂತಂದ್ರೆ ಹಿಂಗಿರ್ಬೇಕು ನೋಡ್ರಿ. ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಆತು. ಎಲ್ಲಿ ಬೆಳ ಬೆಳಗ ಕುಂದ್ರಂಗೆ ಉಳ್ದಿಲ್ಲ, ಅಂದ್ರೆ ಸಕ್ರೆ ಪೌಡ್ರಿಂದ ಎಲ್ಲಿ ಬೆಳ ಬೆಳಗ ಉಳ್ದಿಲ್ಲ ನೋಡ್ಬೋದು. ಪ್ರತಿಯೊಂದು ಕಡೆ ಕೈ ಆಡಿದ್ರು ಕರೆಕ್ಟಾಗೆ ಐತಿ. ಆಮೇಲೆ ಇದಕ್ಕೆ ಇನ್ನೂ ಹಾಕಿ ಮಿಕ್ಸ್ ಮಾಡಬೇಕು. ಏನಪ್ಪ ಅಂತಂದ್ರೆ ಮೊದ್ಲೇಕ ಏಲಕ್ಕಿ ಲವಂಗದ ಪುಡಿ ಹಾಕಿ ಮಿಕ್ಸ್ ಮಾಡ್ತಾನೆ ನೋಡ್ರಿ. ಎಲ್ಲ ಜಾಣಿನೂ ಈಗ ಕುಡಿಸ್ಕೋಬೇಡ್ರಿ, ಉಳ್ದಂಥ ಎಲ್ಲ ಜಾಣಿನೂ ಹಾಗೂ ತೋರಿಸ್ತೇನೆ ನಾನು. ಈಗ ಬರೀ ಏಲಕ್ಕಿ ಲವಂಗದ ಪುಡಿ ಅಷ್ಟು ಹಾಕಿ ಇದು ಪೂರ್ತಿ ಮಿಕ್ಸ್ ಆಗುವಂಗೆ ಮತ್ತೊಂದು ಸರಿ ಕಲಸ್ಬೋರಿ. ಯಾಕೆ ಸಕ್ಕರೆ ಹಿಟ್ಟು ಹಾಕುವಾಗ ಕಲಸ್ಬೋದಲ್ಲ ಅನ್ಬೋದು, ಹಾಕ್ಬೋದು. ಆದ್ರೆ ನಮಗೆ ಕರೆಕ್ಟಾಗಿ ಮೊದ್ಲೇಕ ಸಕ್ರೆ ಸೆಟ್ ಆಗ್ಬೇಕಾಗಿರ್ತೈತಿ. ಅದ್ರ ಸಲುವಾಗಿ ಮೊದ್ಲೇಕ ನಾವು ಸಕ್ರೆದು ಆಮೇಲೆ ಈ ಪೌಡ್ರನ್ನ ಕೂಡಿ ಮಿಕ್ಸ್ ಮಾಡ್ಕೊತಿರ್ತೀವಿ. ಇಲ್ಲ ಎರಡೆರಡು ಸಲ ಯಾಕಪ್ಪ ಮಿಕ್ಸ್ ಮಾಡೋದು ಅನ್ನೋರು ಇದ್ರೆ ಬೇಕಂದ್ರೆ ನೀವು ಸಕ್ರೆ ಕೂಡ ಸಕ್ರೆ ಈ ಪೌಡ್ರನ್ನ ಮಿಕ್ಸ್ ಮಾಡ್ಕೊತಿರ್ತೀರಲ್ಲ, ಅವಾಗ ಏಲಕ್ಕಿ ಲವಂಗದ ಪುಡಿನೂ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಅಂದ್ರೆ ಗಸಗಸೆ ಹುರಿದು ಸ್ವಲ್ಪ ಅಬಡ ಜಬಡ ಜಜ್ಜಿಟ್ಕೊಂಡಾನಿ.
ನೋಡಿಲ್ಲಿ ಜಿಂಗಾನಿಗ
ಆಮೇಲೆ ಸ್ವಲ್ಪ ಕೊಬ್ಬರಿ ತುರಿನ ತುರಿದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಾನಿ. ಯಾಕಂದ್ರೆ ಸ್ವಲ್ಪ ಬಿರ್ಸಾಗಿ ಕ್ರಿಸ್ಪಿಯಾಗಿ ಆಗಲಿ ಅನ್ನೋದಕ್ಕೆ ಎರಡೂ ಈಗ ಮಿಕ್ಸ್ ಮಾಡ್ಕೊತಾನೆ ನೋಡ್ರಿ.
ಪ್ಯಾರಡೈಮ್ ಮಿಕ್ಸಿಂಗ್ ಇಪ್ಪತ್ತು ಓವರ್ಕ್ ಅರವತ್ತು ರನ್ ಹೊಡೆದಾನ ಪಾಕಿಸ್ತಾನ ಪುಟಕ ನಿನ್ನೆ ಎರಡು ಬಾಲ್ ಎಪ್ಪತ್ತೈದು ಸ್ಟ್ರೈಕ್ ರೇಟ್, ನಲ್ವತ್ತು ಬಾಲಿಗೆ ಅರವತ್ತು ರನ್.
ಜ ಇದು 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 ಗಸಗಸೆ, ಅದಾಗಿಂದ ಕೊಬ್ಬರಿ ಸೂಸ್ಲ ಒಂದು ಅರ್ಧ ಬಟ್ಲು ಒಂದು ಬಟ್ಲು ನೋಡ್ಕೊಂಡು ಹಾಕೋರಿ.
ಅದಾಗಿಂದ ಇದು ಶೇಂಗಾ ಬ್ಯಾಳಿ, ಅಂದ್ರೆ ಶೇಂಗಾ ಕಾಳನ್ನ ಹುರಿದು ಹಾಕೋದು, ಆರಿಂದ ಸ್ವಲ್ಪ ಸಿಪ್ಪಿ ಹಾರಿಸಿ ತಿಕ್ಕಿ ಸಿಪ್ಪಿ ಹಾರಿಸಿ ತಗೊಂಡಂತ ಶೇಂಗಾದ ಬ್ಯಾಳಿ ಇವು. ಶೇಂಗಾದ ಬ್ಯಾಳಿ ಆಮೇಲೆ ಪುಟಾಣಿ ಬ್ಯಾಳಿ ಎರಡು ಹಾಕ್ಲೇಬೇಕು ನೋಡ್ರಿ ಇವು. ಆಮೇಲೆ ಪುಟಾಣಿ ಬ್ಯಾಳಿ ನೋಡ್ಕೊಂಡು ಹಾಕೋರಿ, ಎಷ್ಟು ಬೇಕು ಅಷ್ಟು ನೋಡಿಕೊಂಡು. ಈಗ ಇವನ್ನ ಮಿಕ್ಸ್ ಮಾಡ್ಬಿಡೋದು ನೋಡ್ರಿ. ಇವನ್ನೇನು ತಿಕ್ಕಬೇಕಂತಲ್ಲ, ಇವನ್ನ ಹಾಕಿಂದ ಮಿಕ್ಸ್ ಮಾಡೋದಷ್ಟೆ. ಇನ್ನೂ ಜಾಸ್ತಿನೂ ಹಾಕೋಬೋದು, ಕಡಿಮೆನೂ ಹಾಕೋಬೋದು. ಮಾದ್ಲಿ ರೆಡಿ ಆಯ್ತು ನೋಡ್ರಿ. ಎಷ್ಟು ಮಸ್ತ್ ಕಾಣತ್ತಲ್ಲ ಫ್ರೆಂಡ್ಸ್. ಇದಾಗಿತ್ತು ನೋಡ್ರಿ ಇವತ್ತಿನ ಮಾದ್ಲಿ ರೆಸಿಪಿ. ಹೆಂಗೆ ಅನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಇವತ್ತಿನ ವಿಡಿಯೋನ ನಿಮ್ಮ ನಾನು ಇಲ್ಲಿಗೆ ಎಂಡ್ ಮಾಡಾತನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye.